ಮೊದಲನೇದಾಗಿ ನಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೆ ಥ್ಯಾಂಕ್ ಯು ಸೋ ಮಚ್ ಇಲ್ಲಿ ಬಂದಿರೋದಕ್ಕೆ ಇದು ಜನರಲ್ಲಾಗಿ ಈ ಸ್ಪೀಚ್ ಸ್ಟಾರ್ಟ್ ಮಾಡೋದಕ್ಕೆ ಮುಂಚೆ ಹೇಳೋ ಥ್ಯಾಂಕ್ಸ್ ಅಲ್ಲ ಇನ್ಫ್ಯಾಕ್ಟ್ ನನಗೆ ಪರ್ಸ್ನಲಿ ಇಲ್ಲಿ ತನಕ ಈ ಜರ್ನಿನಲ್ಲಿ ಸಪೋರ್ಟ್ ಮಾಡಿರೋವಂಥದ್ದು ನೀವೆಲ್ಲರೂ ನೆಗೆಟಿವ್ ಇರಲಿ ತುಂಬ ಚೆನ್ನಾಗಿ ನನ್ನ ಜೊತೆಯಲ್ಲಿ ಈ ಜರ್ನಿ ನಾನು ಇಲ್ಲಿ ತನಕ ಬಂದಿದ್ದೀರಾ ಇನ್ನು ಮುಂದಕ್ಕೂ ಸಪೋರ್ಟ್ ಮಾಡ್ತೀರಾ ಅಂತ ನಾನು ಚೆನ್ನಾಗಿ ಗೊತ್ತು ಥ್ಯಾಂಕ್ ಯು ಸೋ ಮಚ್ ಅದಕ್ಕೆ ಆ್ಯಂಡ್ ಕಮಿಂಗ್ ಬ್ಯಾಕ್ ಟು ಬಲರಾಮನ ದಿನಗಳು ಪದ್ಮಾವತಿ ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ಒಂದು ಬ್ಯಾಕ್ ಬೋನ್ ಆಗಿ ಸಿನಿಮಾಗೆ ಇದನ್ನು ಹೇಳಬೇಕು ನಾನು ಆ್ಯಕ್ಚುಲಿ ನಾನು ನೋಡಿರುವಂಥದ್ದು ನಮ್ಮ ಪ್ರೊಡಕ್ಷನ್ ಪದ್ಮಾವತಿ ಫಿಲ್ಮ್ಸ್ ಏನೇ ಬೇಕು ಅಂದ್ರೂ ಇಂಥ ಒಂದು ವಸ್ತು ಬೇಕು ಅಂದರೆ ಅದರಲ್ಲಿ ತರಿಸ್ಬಿಟ್ಟು ನಿಮ್ಗೆ ಯಾವ್ದು ಬೇಕು ನೀವು ಚೂಸ್ ಮಾಡ್ಕೊಳ್ಳಿ ಅನ್ನೋ ಆಪ್ಷನ್ ಕೊಟ್ಟವರು ಸ್ಟಾರ್ಟಿಂಗ್ ಡೇ ಇಂದ ಲಾಸ್ಟ್ ದಿನ ಕುಮಿಳ್ಕಾಯಿ ಹೋಗೋರ್ಗೂ ಪ್ರತಿದಿನ ಸೆಟ್ಟಲ್ಲಿ ಇದ್ಕೊಂಡು ಮ್ಯಾಡಮ್ ತೇಜಸ್ ಸರ್ ಆ್ಯಂಡ್ ಶ್ರೇಯಸ್ ಸರ್ ಪ್ರತಿಯೊಂದು ನನ್ನನ್ನು ಸಪೋರ್ಟ್ ಮಾಡಿರೋ ಅಂಥದ್ದು ನಮ್ಮ ಪ್ರೊಡಕ್ಷನ್ ಹೌಸ್ ನಮ್ಮ ಪ್ರೊಡಕ್ಷನ್ ಹೌಸ್ ಅಂತ ನಾನು ಏನಕ್ಕೆ ಪ್ರೌಡಾಗಿ ಹೇಳ್ಕೊಂತೀನಿ ಅಂದರೆ ಐ ಫೀಲ್ ಲೈಕ್ ಫ್ಯಾಮಿಲಿ ಮ್ಯಾನ್ ಐ ವರ್ಕಿಂಗ್ ವಿತ್ ದ್ ಥ್ಯಾಂಕ್ ಯು ಸೋ ಮಚ್ ನಾವು ಇಂಥ ಒಂದು ಅದ್ಭುತವಾಗಿರೋ ಸಿನಿಮಾ ಮಾಡೋದಕ್ಕೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ನೆಕ್ಸ್ಟ್ ನಮ್ಮ ಚೈತನ್ಯ ಸರ್ ಕ್ಯಾಪ್ಟನ್ ಆಫ್ ದ ಶಿಪ್ ಕ್ಯಾಪ್ಟನ್ ಆಫ್ ದ ಶಿಪ್ ಅಂದರೆ ಹೀ ಈಸ್ ಡೆಫಿನೆಟ್ಲಿ ಅ ಕ್ಯಾಪ್ಟನ್ ಆಫ್ ದ ಶಿಪ್ ಬಿಕಾಸ್ ಬರೀ ಒಂದು ಆರ್ಡರ್ ಕೊಡೋದು ಬಿಟ್ಟು ಎಲ್ಲರ ಜೊತೆಲ್ಲೂ ಬೆರೆತು ಒಂದು ಸಿನಿಮಾನ ಹೇಗೆ ಹೊರಗೆ ತರಬೇಕು ಎಷ್ಟು ಅದ್ಭುತವಾಗಿ ತೋರಿಸ್ಬೇಕು ಆ ಒಂದು ಏಟೀಸ್ನ ಹೇಗೆ ತೊಗೊಂಡು ಬರಬೇಕು ಪರದೆ ಮೇಲೆ ಅಂತ ಈಸ್ ಈಸ್ ದ ಬ್ರೈನ್ ಬಿಹೈಂಡ್ ದಿಸ್ ಮೂವಿ ಆ್ಯಂಡ್ ಯು ಹ್ಯಾವ್ ಶೋನ್ ಎವ್ರಿ ಒನ್ ಅಮೇಝಿಂಗ್ಲಿ ಸರ್ ತುಂಬ ಚೆನ್ನಾಗಿ ಮಾಡಿದ್ದೀರಾ ಆ್ಯಂಡ್ ಆ ದಿನಗಳು ಇವತ್ತು ಬಲರಾಮನ ದಿನಗಳು ಇನ್ನು ಮುಂದಕ್ಕೆ ಈ ದಿನಗಳು ಕಂಟಿನ್ಯೂ ಆಗುತ್ತೆ ಆ್ಯಂಡ್ ಇಲ್ಲಿಂದ ಸ್ಟಾರ್ಟ್ ಸರ್ ಎಲ್ಲ ದಿನಗಳು ಥ್ಯಾಂಕ್ ಯು ಸೋ ಮಚ್ ಫಾರ್ ದ ಆಪರ್ಚುನಿಟಿ ಐ ಸ್ಟಿಲ್ ರಿಮೆಂಬರ್ ಫಸ್ಟ್ ಡೇ ನಾವು ಮೀಟ್ ಆದಾಗ ಆ್ಯಂಡ್ ಯು ಎಕ್ಸ್ಪ್ಲೇನ್ ದ ಸ್ಟೋರಿ ಐ ವಾಸ್ ಸೋ ಎಕ್ಸೈಟೆಡ್ ಐ ವಾಸ್ ಸೋ ಎಕ್ಸೈಟೆಡ್ ಟು ಟೂಲ್ ದಿಸ್ ಥ್ಯಾಂಕ್ ಯು ಸೋ ಮಚ್ ಫಾರ್ ದ ಆಪರ್ಚುನಿಟಿ ಸರ್ ಆ್ಯಂಡ್ ಆ್ಯಸ್ ಯೂಶ್ವಲ್ ಮೋಸ್ಟ್ ಹ್ಯಾಂಡ್ಸಮ್ ದಿಝರ್ ಬ್ಯೂಟಿಫುಲ್ ಆನ್ ಸ್ಕ್ರೀನ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಆ ಒಂದು ನನ್ನ ಎಲ್ಲ ಸಿನಿಮಾಗಳು ನೋಡಿದ್ದೀನಿ ನಿಮ್ದು ಬಟ್ ಯು ಲುಕ್ ಸೋ ನೈಸ್ ಆ್ಯಂಡ್ ಸೋ ಹ್ಯಾಂಡ್ಸಮ್ ಆ್ಯಂಡ್ ಮ್ಯಾನ್ ಯು ಕ್ ವೆರಿ ಗಾಡ್ಷಿಯಸ್ ಅಂಡ್ ನೀವಿಬ್ಬರು ಒಂದು ಒಡಿಯೂಸೆ ಯು ಲುಕ್ ಲೈಕ್ ಅ ಪೈಂಟಿಂಗ್ ಟು ಬಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದರ ಯು ಗೈಸ್ ವಿಕ್ ಅ ವೆರಿ ಗುಡ್ ಕೂರು ಶುರು ಸರ್ ಉಡ ಮ್ಯೂಸಿಕ್ ಸರ್ ಥ್ಯಾಂಕ್ ಯು ಸೋ ಮಚ್ ನಮ್ಮ ಇಂಡಸ್ಟ್ರಿಗೆ ಬಂದು ನಮಗೆ ಇಂಥ ಒಂದು ಬ್ಯೂಟಿಫುಲ್ ಮ್ಯೂಸಿಕ್ ಕೊಟ್ಟಿದ್ದಕ್ಕೆ ಯು ಹ್ಯಾವ್ ಗಿವನ್ ಲೈಫ್ ಟು ಆರ್ ಮೂವಿ ವಿತ್ ಯುವರ್ ಮ್ಯೂಸಿಕ್ ಸರ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಜಯಂತ್ ಸರ್ ಏನು ಹೇಳಿದ್ದ ಬಗ್ಗೆ ಸರ್ ಐ ಮ್ಯಾಮ್ ಆಮ್ ವೆರಿ ಸ್ಮಾಲ್ ಪರ್ಸನ್ ಟು ಟಾಕ್ ಅಬಾಟ್ ಯು ಬಟ್ ನಿಮ್ಮನ್ನು ನಿಮ್ಮ ಲಿರಿಕ್ಸ್ನ ನಾವು ಕೇಳ್ಕೊಂಡು ಬೆಳಿ ಬೆಳ್ದಿರೋದು ಆ್ಯಂಡ್ ಯು ಬೀಂಗ್ ಅ ಪಾರ್ಟ್ ಆಫ್ ದಿಸ್ ಮೂವಿ ನಮಗೊಂಥರ ಮೈಲಿಗಲ್ದಿದ್ದೇನೆ ಸರ್ ಥ್ಯಾಂಕ್ ಯು ಸೋ ಮಚ್ ಏನ್ ಮಾತಾಡಲಿ ಅಂತ ಗೊತ್ತಾಗ್ತಿಲ್ಲ ಐ ಸೋ ಎಕ್ಸೈಟೆಡ್ ಬಟ್ ನನಗೆ ಇದೊಂದು ಪಾತ್ರ ಹಾಕಿಕೊಟ್ಟಿದ್ದು ರಿಸಿ ಎಲ್ಲಾರ್ಗು ಆರ್ಟಿಸ್ಟ್ ಆದವರಿಗೆ ಒಂದು ಡ್ರೀಮ್ ರೋಲ್ ಅನ್ನೋದಿರುತ್ತೆ ದಿಸ್ ಇಸ್ ಮೈ ಡ್ರೀಮ್ ರೋಲ್ ವಾಟ್ ಸರ್ ನನಗೆ ಈ ಥರ ಬೇಕು ಅಂತ ಹೇಳೋರು ಬಟ್ ನಾನು ಅದನ್ನ ಬಿಟ್ಟು ಏನಾದರೂ ಎಕ್ಸ್ಟ್ರಾ ಮಾಡಿದ್ರೆ ಬೇಡ ಇಷ್ಟೇ ಸಾಕು ಅಂತ ಯಾವತ್ತೂ ಹೇಳಿಲ್ಲ ಹಿ ಯಾಸ್ ಗಿವನ್ ಆಲ್ ದ ಫ್ರೀಡಮ್ ಆ್ಯಂಡ್ ಲಿಬರ್ಟಿ ಟು ಪ್ಲೇ ದಿಸ್ ಕ್ಯಾರೆಕ್ಟರ್ ಆ್ಯಸ್ ಐ ವಾಂಟ್ ಪ್ರತಿಯೊಬ್ಬ ಆರ್ಟಿಸ್ಟ್ಗೂ ಬೇಕಾಗಿರೋದು ಇದು ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಗಿವಿಂಗ್ ದ್ಯಾಟ್ ಫ್ರೀಡಮ್ ಸರ್ ಅದರಿಂದ ಪ್ರತಿಯೊಂದು ಇಂಟರ್ವ್ಯೂನೂ ನಾನು ಹೇಳಿದ್ದೀನಿ ನಾನು ಇವತ್ತರೆಗೂ ಮಾಡಿರೋದು ನನ್ನ ಕರಿಯರ್ನಲ್ಲಿ ಸಿನಿಮಾಸ್ ಸೀರಿಯಲ್ಸ್ ಟಿ ವಿ ಈವೆಂಟ್ಸ್ ಏನೇ ಇದ್ರು ಅದೆಲ್ಲ ಒಂದು ಕಡೆ ಬಲರಾಮನ ದಿನಗಳು ಇನ್ನೊಂದು ಕಡೆ ಇದು ನನಗೆ ತುಂಬ ತುಂಬ ಖುಷಿ ಕೊಟ್ಟಂಥ ಒಂದು ಸಿನಿಮಾ ಈ ಪಾತ್ರ ನನಗೆ ತುಂಬ ತುಂಬ ಖುಷಿ ಕೊಟ್ಟಂಥ ಒಂದು ಪಾತ್ರ ತುಂಬ ಫ್ರೀಡಮ್ ಕೊಟ್ಟು ಹೇಗೆ ಬೇಕೋ ಈ ಸಿನಿಮಾಗೆ ಆ ರೀತಿ ಒಂದು ಕತೆ ಬರೆದು ಒಂದು ಪಾತ್ರ ಬರೆದು ನನ್ನನ್ನು ಕಾಸ್ಟ್ ಮಾಡಿ ನನಗೆ ಆಪರ್ಚುನಿಟಿ ಕೊಟ್ಟಂತ ಪದ್ಮಾವತಿ ಫಿಲಮ್ಸ್ ಸರ್ ಚೈತನ್ಯ ಸರ್ ಆ್ಯಂಡ್ ಆಲ್ ಮೈ ಕಲೀಗ್ಸ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್ ಐ ಟೆಲ್ ಯು ವಾಟ್ ಶುರು ಶುರು ಬರೀ ಹಾಡಲ್ಲ